ಈ ವಿಷಯದಲ್ಲಿ ನೌಕರರಿಗೆ ಒಂದು ಉತ್ತಮವಾದ ಸಂದೇಶ ಕಳಿಸ್ತಕ್ಕಂಥದ್ದು, ಈ ವಿಷಯದಲ್ಲಿ ಒಂದು ನ್ಯಾಯ ಕೊಡಿಸುವಂತ ಕೆಲಸವನ್ನ ತಮ್ಮ ಮೂಲಕ ಆಗ್ಬೇಕು ಅನ್ನುವಂಥದ್ದು ಈ ಒಂದು ಪ್ರೆಸ್ ಮೀಟ್ ನ ಪ್ರಮುಖವಾದಂತ ವಿಚಾರ ಆಗಿದೆ. ಇವ್ರನ್ನೆಲ್ಲ ಪದಾಧಿಕಾರಿಗಳ ನೇಮಕ ಆಗಿದೆ ಅಂತ ಒಂದ್ ಕಡೆ ಮೆಸೇಜ್ಗಳು ಬರ್ತಾ ಇದಾವೆ. ಇದು ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ನೌಕರರಿಗೆ ಗೊಂದಲ ಮೂಡಿದೆ. ಆ ಗೊಂದಲ ನಿವಾರಣೆ ಮಾಡೋದಕ್ಕೋಸ್ಕರ ಈ ಪ್ರೆಸ್ ಮೀಟ್ ಅನ್ನ ನಾವು ಇವತ್ತು ಅರೇಂಜ್ ಮಾಡಿರೋದು. ನಿಮ್ಮ ಮೂಲಕ ಆ ಗೊಂದಲ ನಿವಾರಣೆ ಆಗಲಿ.
ಮಾಡಿದ್ದಾರೆ. ಖಜಾಂಚಿಯಾಗಿ ನಮ್ಮ ಶಿವರುದ್ರಯ್ಯವ್ರನ್ನೂ ಕೂಡ ನೌಕರರು ಆಯ್ಕೆ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ರೀತಿಯಲ್ಲಿ ಸಂವಿಧಾನಬದ್ಧವಾಗಿ ಆಯ್ಕೆಯಾಗಿರುವಂಥ ಇವ್ರನ್ನು ಆಯ್ಕೆ ಮಾಡಿರುವಂಥ ಮತದಾರರು ಕೂಡ ಮೊದಲಿಗೆ ನಾನು ಅಭಿನಂದನೆಯನ್ನು ಮಾಡ್ತೇನೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ತರ ನಡೆಯೋದು ವಾಡಿಕೆ. ಪರಾಜಿಕ ನ್ಯಾಯ ಕೂಡ ಇದೆ, ಸಂವಿಧಾನಾತ್ಮಕ ನ್ಯಾಯ ಕೂಡ ಇದೆ. ಇಲ್ಲೇನಾಗಿದೆ, ಷಡಕ್ಷರಿಯವ್ರ ಬಗ್ಗೆ ನಮಗೆಲ್ಲ ಅಪಾರವಾದ ಗೌರವ ಇದೆ. ಹಿಂದಿನ ಷಡಕ್ಷರಿಯವ್ರ ಬಗ್ಗೆ, ಹಿಂದೆ ಅವರು ಪ್ರಥಮ ಬಾರಿಗೆ ಅಧ್ಯಕ್ಷರಾದಾಗ ಸಾಮಾಜಿಕ ನ್ಯಾಯವನ್ನು ಕೂಡ ಎತ್ತಿದ್ರು. ಎಲ್ಲ ಸಮುದಾಯದವ್ರಿಗೂ, ಎಲ್ಲ ವೃಂದದವ್ರಿಗೂ
ನೇಮಕ ಮಾಡಿದಾಗ ಈ ಸಂಘ ಸುಸಲಿತವಾಗಿ ನಡಿಲಿಕ್ಕೆ ಅನುಕೂಲವಾಗುತ್ತೆ, ಸರ್ಕಾರ ಮಟ್ಟದಲ್ಲಿ ಎಲ್ಲರಿಗೂ ಅನುಕೂಲವಾಗುವಂತ ಕೆಲಸ ಮಾಡಲಿಕ್ಕೆ ಅನುಕೂಲವಾಗುತ್ತೆ ಅಂತ ದೃಷ್ಟಿ ಇಟ್ಕೊಂಡು ನಾವು ಅವರನ್ನ ಕೇಳಿ ಸಂಪರ್ಕ ಮಾಡಿ ಕೇಳಿದಾಗ ಒಟ್ಟಿಗೆ ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿದ್ದಾರೆ. ಆದರೆ ಇವರು ಗಣನೆಗೆ ಬಂದ ಇಲ್ಲ. ನಾವೆಲ್ಲ ಒಟ್ಟಿಗೆ ಆಚೆ ಮುಖ್ಯಮಂತ್ರಿಯವರನ್ನು ಭೇಟಿ ಮಾಡಕ್ಕೆ ಹೋಗಬೇಕು ಅಂತ ಇದ್ದಾಗ ವಾಟ್ಸಪ್ನಲ್ಲಿ ಇಂತಿಂಥ ಪದಾಧಿಕಾರಿಗಳನ್ನ ಅಧಿಕಾರ ಹಂಚಿಕೆ ಮಾಡಲಾಗಿದೆ ಅಂತ ಬರ್ತದೆ. ಮತ್ತೆ ಏನ್ ಕೇಳಲಿಕ್ಕೆ ಪ್ರಶ್ನೆ ಮಾಡ್ಲಿಕ್ಕೆ ಆಗ್ತದೆ? ಅಧಿಕಾರವನ್ನ ಏಕಾಏಕಿ ಕೊಟ್ಟಂತ ಇವ್ರಿಗೊಂದು ಗಮನಕ್ಕಾದ್ರು ತರ್ಬೋದಿತ್ತು. ಈ ಯಾವುದೇ ಗಮನಕ್ಕೆ ಬರದಲ್ಲೇ, ಯಾವುದೇ ಪದಾಧಿಕಾರಿಗಳನ್ನ ವಿಚಾರದೆ, ಏನ್ ಸರ್ವಾಧಿಕಾರಿ ಧೋರಣೆ ಅಂತ ಮೊದಲಿಂದ ನಾವು ಹೇಳ್ಕೊಂಡು ಬಂದಿದ್ವಿ, ಇವ್ರು ನಡ್ಕೊಂತಿದ್ರು, ಅದನ್ನೇ ಪರಿಪಾಠವಾಗಿ ಮಾಡ್ಕೊಂಡಿದ್ದಾರೆ. ಮಾಡಲಿ, ಅದನ್ನ ಕೆಲವೊಂದು ಇವ್ರ ಜೊತೆಯಲ್ಲಿ ಕೂರಿಸ್ಕೊಂಡು ಹಿಂಗೆ ಮಾಡ್ಬೋದು. ಈ ಎಲ್ಲ ಈ ಸರ್ಕಾರಿ ನೌಕರರುಗಳು ಒಂದೇನೆ, ಇಷ್ಟೆಲ್ಲ ಚುನಾವಣೆ ಆಗಿದೆ, ಮುಗಿದು ಹೋಗಿದೆ, ಒಟ್ಟಿಗೆ ಸಂಘವನ್ನ ನಡೆಸ್ಕೊಂಡು ಹೋಗ್ಬೇಕು, ಇದು ಯಾವುದೇ ದ್ವೇಷ ಇದನ್ನೊಂದು ಬೇಡ ಅನ್ನೋ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಕರೆದು ಒಟ್ಟಿಗೆ ನಡೆಸ್ಕೊಂಡು ಹೋದ್ರೆ ಯಾರಿಗೂ ಏನು ಅಭ್ಯಂತರ ಇಲ್ಲ. ಸಂಘ ನೌಕರರಿಗೋಸ್ಕರ ಸುಸಲಿತವಾಗಿ ನಡಿಬೇಕು ಅನ್ನೋದೇ ಎಲ್ಲ ನೌಕರರ ಆಶಯ. ಆ ದೃಷ್ಟಿ ಇಟ್ಟುಕೊಂಡು ನಾವು ಮುಂದೆ ಇನ್ನೂ 5 ವರ್ಷ ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಸರ್ಕಾರದ ಜೊತೆ ಒಳ್ಳೆ ಸಂಬಂಧಗಳನ್ನ ಇಟ್ಕೋಬೇಕು. ಆ ಸಂಬಂಧಗಳನ್ನ ಇಟ್ಕೋಬೇಕು ಅಂದ್ರೆ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರುಗಳು ಒಟ್ಟಿಗೆ ನಡಿಬೇಕು ಅನ್ನೋದು ಎಲ್ಲ ನೌಕರರ ಆಶಯ. ಇದು ಸುಸಲಿತವಾಗಿ ನಡೀಬೇಕು. ಈಗ ಒಬ್ಬರೇ ವ್ಯಕ್ತಿದು ಆಯಿತು ಅಂತ ಅಂದಾಗ ಇನ್ನೊಂದು ಈ ಖಜಾಂಚಿಯ ಉದ್ದೇಶ, ಚುನಾಯಿತ ಪ್ರತಿನಿಧಿಯ ಏನು ಇದು, ಅವರನ್ನ ಕಡೆಗಣನೆ ಮಾಡ್ತಾ ಬಂದ್ರೆ ಅವರಿಗೆ ಮತ್ತೆ ಅವರಿಗೆ ಸಪೋರ್ಟ್ ಮಾಡಿದಂಥ ಜನಗಳದ್ದು, ನೌಕರರದ್ದು, ಅವರ ಇದನ್ನು ಹಿತಗಳನ್ನು ನೋಡ್ಬೇಕಲ್ಲ. ಈ ಎಲ್ಲ ನೌಕರರ ಹಿತವನ್ನ ದೂರ ಇಟ್ಟು ಇವರು ಸ್ವ ಅಧಿಕಾರವನ್ನ, ಸ್ವಶಕ್ತಿಯನ್ನ, ಈ ಸರ್ವಾಧಿಕಾರವನ್ನ ಮತ್ತೆ ಪ್ರದರ್ಶಿಸುತ್ತಾ ಇದ್ದಾರೆ. ಇದಕ್ಕೆಲ್ಲ ನಾವೇನ್ ಮಾಡ್ತಾ ಇದ್ದೀವಿ, ಈ ವಿಚಾರಗಳು ಇನ್ನು ಮುಂದೆ ಬೇಡ.
ಬದಲಾಯಿಸಿ ನನಗೂ ಕೂಡ 442 ಮತಗಳನ್ನ ಹಾಕಿ, ಈ ಅವರಿಗೆ 507 ಮತ, ನನಗೆ 442 ಮತಗಳನ್ನ ಹಾಕಿ ಕೆಲವೇ ಅಂತರ 60 ಮತಗಳನ್ನ ಅಂತರದಲ್ಲಿ ಅವರನ್ನು ಗೆಲ್ಲಿಸಿದ್ದಾರೆ. ಅವರಿಗೆ ಫಸ್ಟ್ನೇದಾಗಿ ಮೊದಲನೇದಾಗಿ ಅಭಿನಂದನೆಗಳನ್ನ, ಶುಭಾಶಯಗಳನ್ನ ಕೋರ್ತೇನೆ ಅಧ್ಯಕ್ಷ. ಅದೇ ರೀತಿ ನಮ್ಮ ಖಜಾಂಚಿಯವರು ಕೂಡ ನಮ್ಮ ಬಣದಿಂದ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಗೆದ್ದಿದ್ದಾರೆ. ಅವ್ರಿಗೂ ಕೂಡ ಈ ಸಮಯದಲ್ಲಿ ಅಭಿನಂದನೆಗಳನ್ನ, ಶುಭಾಶಯಗಳನ್ನ ಕೋರ್ತೇನೆ. ಈ ಸರ್ಕಾರಿ ನೌಕರ ಸಂಘದಲ್ಲಿ ಈಗ ಅವ್ರಿಗೆ ಎಷ್ಟು ಮತಗಳನ್ನ ಹಾಕಿದ್ರು ಅಲ್ಪ ಮತಗಳನ್ನ ನನಗೂ ಹಾಕಿ ಅಷ್ಟೇ ನೌಕರರುಗಳು ಎಲ್ಲ ಈ ರಾಜ್ಯಾದ್ಯಂತ ಪದಾಧಿಕಾರಿಗಳು ನಮ್ಮನ್ನು ಬೆಂಬಲಿಸಿದ್ದಾರೆ. ಅದರ ಅರ್ಥ ಅವರಿಗೆಷ್ಟು ಬೆಂಬಲಿತರಿದ್ದಾರೋ ನಮಗೂ ಕೂಡ ಮತದಾರರು, ಪದಾಧಿಕಾರಿಗಳು, ಸರ್ಕಾರಿ ನೌಕರರುಗಳು ನಮಗೂ ಕೂಡ ಬೆಂಬಲಿತ ಮಾಡಿದ್ದಾರೆ. ನಮ್ಮ ಬಣದಿಂದನೂ ಕೂಡ ಖಜಾಂಚಿ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದಾರೆ. ಅದರ ಅರ್ಥ ಪೂರಾ ಈ ಸಮಸ್ತ ನೌಕರರ ಪೂರಾ ಪ್ರಮಾಣದಲ್ಲಿ ಅವ್ರಿಗೇನಿಲ್ಲ, ನಮಗೂ ಅರ್ಧ ಇದ್ದಾರೆ, ಅವ್ರಿಗೂ ಅರ್ಧ ಇದ್ದಾರೆ ಅನ್ನೋದು ನಮ್ಮ ವಾದ. ಈ ಇದರಲ್ಲಿ ನಮ್ಮನ್ನ ಗೆಲ್ಲಿಸಿದಂತ ಸಮಯದಲ್ಲಿ ಎಲ್ಲ ನೌಕರರು ಖಜಾಂಚಿಯವ್ರನ್ನ ಗೆಲ್ಲಿಸಿದ್ದೀವಿ, ಸಪೋರ್ಟ್ ಮಾಡಿದ್ದೀವಿ ಅಂತ ಅಂದಾಗ ಅವರು ಕೂಡ ಈ ಬಣದಿಂದ ಕೆಲವು ಹುದ್ದೆಗಳನ್ನ ಆಸೆ ಪಡೋದು ಮತ್ತೆ ಸಹಕಾರಗಳನ್ನ ಕೋರೋದು ಸಹಜ. ಆ ನಿಟ್ಟಿನಲ್ಲಿ ಈಗ ಏನಾಗಿದೆ, ಖಜಾಂಚಿಯವರು ಗೆದ್ದಿದ್ದಾರೆ, ಅವರ ಗಮನಕ್ಕೆ ಬರದಲ್ಲೇ ಕೆಲವೊಂದು ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ಏನು ಗಿರಿಗೌಡರಿಗೆ ಪ್ರಧಾನ ಕಾರ್ಯದರ್ಶಿ, ಮತ್ತೆ ಬಳ್ಳಾರಿ ಅವರು ಮಲ್ಲಿಕಾರ್ಜುನ್ ಬಳ್ಳಾರಿ ಅನ್ನೋರಿಗೆ ಗೌರವಾಧ್ಯಕ್ಷ, ಇನ್ನೊಂದು ಕಾರ್ಯಾಧ್ಯಕ್ಷನಾಗಿ ಬಸವರಾಜ್ ಅವ್ರಿಗೆ ಕೊಟ್ಟಿದ್ದಾರೆ. ಅದು ಕೂಡ ಈ ಎರಡೂ ತಂಡಗಳಿಂದ ಗೆದ್ದಾಗ ಮೊದಲು ಇದೇ ಷಡಾಕ್ಷರಿಯವರು ಈ ಹಿಂದೆ ಇದ್ದಾಗ ಅವರು ಕೆಲವು ಹುದ್ದೆ, ಖಜಾಂಚಿ ಹುದ್ದೆ ಖಾಲಿ ಆದಾಗ ಯೋಗಾನಂದ ಅವರು ಇದ್ದಾಗ ಇವರನ್ನ ಎಲ್ಲ ಜಾತಿ ಪ್ರಾಂತ್ಯ ಇವೆಲ್ಲನ ಪರಿಗಣನೆಗೆ ತೆಗೆದುಕೊಂಡು ಆ ಹಿಂದಿನ ಅಧ್ಯಕ್ಷರುಗಳು ಇವರನ್ನು ಕೂಡ ಅಪಾಯಿಂಟ್ ಮಾಡ್ಕೊಂಡಿದ್ರು. ಆಮೇಲೆ ಮಂಜೇಗೌಡರು ಇದ್ದಾಗ ಇವರು ಎದುರುಗಡೆ ಎದುರಾಗಿ ನಿಂತಿದ್ದ ಪಟೇಲ್ ಪಾಂಡು ಮತ್ತು ರಾಮು ಅವರು ಕೂಡ ಇವರು ಎದುರುಗಡೆ ಚುನಾವಣೆಯಲ್ಲಿ ನಿಂತು ಸೋತಿದ್ರು ಕೂಡ ಆ ಎದುರಾಳಿಗಳನ್ನೇ ಪ್ರಧಾನ ಕಾರ್ಯದರ್ಶಿ ಮತ್ತು ಗೌರವಾಧ್ಯಕ್ಷರನ್ನಾಗಿ ತಗೊಂಡು ಸಂಘವನ್ನ ಒಟ್ಟೆ ನಡೆಸುವಂತ ಕೆಲಸಗಳನ್ನ ಮಾಡಿದ್ರು, ಸೋತಿದ್ರು ಕೂಡ. ಈಗ ಬಣಗಳಂತ ಸೃಷ್ಟಿಯಾಗಿ ಎರಡು ಬಣಗಳಿಂದ ಕಾರ್ಯನಿರ್ವಹಣೆ ಸೋತು ಗೆದ್ದು ಆಗಿದೆ. ಈಗ ಎಲ್ಲ ಆದಮೇಲೆ ಅವರು ಅಧ್ಯಕ್ಷರು, ಈ ರಾಜ್ಯದ ಅಧ್ಯಕ್ಷರು, ಇವರು ಈ ರಾಜ್ಯದ ಪ್ರಧಾನ ಚುನಾಯಿತ ಖಜಾಂಚಿ, ಇವರಿಬ್ರು ಚುನಾಯಿತ ಪ್ರತಿನಿಧಿಗಳು. ಈಗ ಇಬ್ರು ಸಹಕಾರದಲ್ಲೇನೆ ಸಂಘ ಸಹಮತದಿಂದ ನಡೀಬೇಕು ಅಂತ ಎಲ್ಲ ನೌಕರರ ಆಶಯ. ಆ ಆಶಯಕ್ಕೆ ಪೂರಕವಾಗಿ ಎಲ್ಲರನ್ನು ಸಹಮತದಲ್ಲಿ ಈ ಪ್ರಾಂತ್ಯಗಳು ಈಗ ಇಡೀ ಕರ್ನಾಟಕ
ಒಂದು ವೇಳೆ ಫೇಕ್ ಆಗಿದ್ರೆ ತಪ್ಪಾಗುತ್ತೆ.
ಬಹಳ ದೊಡ್ಡ ಜವಾಬ್ದಾರಿಗಳು ಮೂರನೇ ಅಂಗವಾಗಿರ್ತಕ್ಕಂಥ ಪತ್ರಿಕಾ ರಂಗದ ಮುಂದಿದೆ. ನಾವು ಯಾಕೆ ನಾಲ್ಕನೇ ಅಂಗ ಬಂದಿದ್ದು, ನಾವು ಈಗ ಹೊರಟಿದೀವಿ ಅಂತ ತಾವು ಹೇಳಿದ್ರಿ. ಈಗ ಅವ್ರು ಗೆದ್ದಿದ್ದಾರೆ ಅಂತ, ಗೆದ್ದಂತವ್ರು ಯಾರನ್ನೇ ಇದ್ರು ನಮಗೂ ಅವ್ರು ರಾಜ್ಯಾಧ್ಯಕ್ಷರೇ, ಆ ವಿಷಯದಲ್ಲಿ ಡಿಸ್ಪ್ಯೂಟ್ ಇಲ್ಲ. ಖಜಾಂಚಿಯಾಗಿ ಇವತ್ತು ಶಿವರುದ್ರಯ್ಯನವರನ್ನು ಕೂಡ ಗೆಲ್ಲಿಸಿದ್ರು.
ಅಂದ್ರೆ ನೀವು
ಒಂದು ನಿಮಿಷ. ಒಂದು ನಿಮಿಷ, ಮುಂದೆ ಕಂಪ್ಲೇಂಟ್ ಅಂತ ತಗೊಂಡು ಮಾಡಿ. ನಾವೆಲ್ಲರೂ ಬೆಂಗಳೂರಿನ ಏನು ರಾಜ್ಯ ಪರಿಷತ್ ಸದಸ್ಯರು ಇರ್ತೀವೋ ಎಲ್ಲ.
ಅದ್ರಲ್ಲಿ ನೀವು ಮೆಸೇಜ್ ಹಾಕಿದ್ದೀರಾ?
ಆ ಮೆಸೇಜ್ ನೋಡಿದೆ ನಾನು.
ಇಲ್ಲ, ನೀವು ಹಾಕಿದ್ದೀರಾ ಮೆಸೇಜ್?
ನಾನ್ ಮೆಸೇಜ್ ಹಾಕಿರೋದಲ್ಲ ಅದು.
ಇಲ್ಲ, ನೀವೇನಾದ್ರೂ ಹಾಕಿದ್ರಾ ಅಂತ.
ಇಲ್ಲ ಇಲ್ಲ, ನಾನೇನ ಅವರು ಇಲ್ಲ, ಎಲ್ಲರೂ ಒಟ್ಟಿಗೆ ಕರ್ಕೊಂಡು ಜೊತೆಯಲ್ಲಿ ನಾವು ಕೂಡ ಖಜಾಂಚಿ ಆಗಿದ್ದೀವಿ. ಅವ್ರು ನಮ್ಮನ್ನು ಕೂಡ ಪರಿಗಣನೆ ಮಾಡ್ತಾರ ಇಲ್ವಾ ಅನ್ನೋದು ಬೇಕು ನಮಗೆ ಸ್ಪಷ್ಟವಾಗಿ.
ಇಲ್ಲ ಸರ್, ಇಲ್ಲಿ ಬಂದು ಏನಕ್ಕೆ ನೀವು ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಏನು ಅವ್ರಿಗೇನು ಈಗ ಖಂಡಿಸ್ತಾ ಇದ್ದೀರಾ, ಅದನ್ನ ತಪ್ಪು ಅಂತೀರಾ, ಇಲ್ಲ ಬೇರೆಯವ್ರಿಗೆ ಏನಾದರೂ ಮನವಿ ಸಲ್ಲಿಸ್ತಾ ಇದ್ದೀರಾ? ಏನಿಲ್ಲ, ಏನು ಮಾಡ್ತಾ ಇಲ್ಲ, ಬರೀ ತಿಳಿಸ್ತಾ ಇದ್ದೀರಾ.
ಒಬ್ಬ ಅಭ್ಯರ್ಥಿ, ಒಬ್ಬ ಅಧ್ಯಕ್ಷ ಅಭ್ಯರ್ಥಿ ಮತ್ತೆ ಖಜಾಂಚಿ ಅಭ್ಯರ್ಥಿ ಮಾಡ್ಕೊಂಡಿದ್ದೀವಿ. ಅವ್ರ ಕಡೆಯಿಂದ ಅವರು ಇಬ್ಬರು ಅಭ್ಯರ್ಥಿನ ಸ್ಪರ್ಧಿಸಿದ್ರು. ನಮ್ಮಲ್ಲಿ ನಮ್ಮ ತಂಡದಿಂದ, ಪ್ರಜಾಸತ್ತಾತ್ಮಕ ತಂಡದಿಂದ ಏನ್ ಖಜಾಂಚಿ ಅಭ್ಯರ್ಥಿಯಾಗಿ ನಮ್ಮ ಶಿವರುದ್ರಯ್ಯ ಸಾಹೇಬರು ಆಯ್ಕೆಯಾಗಿದ್ದಾರೆ. ಅವ್ರ ತಂಡದಿಂದ ಅಧ್ಯಕ್ಷ ಹುದ್ದೆನಲ್ಲಿ ಯಾವುದೇ ವ್ಯಕ್ತಿನ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು ಅಂತಂದ್ರೆ ಅವರು ಸಹಮತ ಪಡ್ಕೊಂಡು ಅವರು ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ನಿನ್ನೆ ಜೊತೆನಲ್ಲೇ ಇದ್ದಾರೆ, ಅವ್ರಿಗೇನು ಗೊತ್ತಿಲ್ಲ. ಅವ್ರೇನು ಅತಿಕ್ ಸಾಹೇಬ್ರನ್ನ ಮೀಟ್ ಮಾಡಿ ಬಂದಿದ್ದಾರೆ. ತದನಂತರ ಯಾವುದೇ ವಿಷಯ ಇಲ್ದಂಗೆ ಅವರು ಅವ್ರನ್ನ ಅವ್ರ
ಸರ್, ನೀವು ಒಂದು ಮಾತಾಡ್ಬೇಕು ಅನ್ಬೇಕಾದ್ರೆ ಅದು ನೀವು ಇಲ್ಲ ಸರ್, ಅದರಲ್ಲಿ ಪದಾಧಿಕಾರಿಗಳೆಲ್ಲ ಇದಾರಲ್ಲ, ಅವ್ರನ್ನಾದ್ರೂ ಯಾರನ್ನಾದ್ರೂ ಒಬ್ರನ್ನ ಫೋನ್ ಮಾಡಿ.
ಕೇಳಿದ್ದೀವಿ, ಕೇಳಿದ್ದೀವಿ.
ಪಕ್ಕ?
ಪಕ್ಕ ಪಕ್ಕ ಪಕ್ಕ.
ಓಕೆ.
ಅವರು ನನಗೆ ನೌಕರರಿಗೆ, ನೌಕರ ಸಂಘಟನೆಗೆ ಅವ್ರು ಬೇಕಾದಂತ ಪದಾಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ನೌಕರರ ಸಂಘದಲ್ಲಿ ಅವರು ಏಕಚಕ್ರಿ ಸಂಘಟನೆ ನಡೆಸಬೇಕು ಅನ್ನುವಂತ ವಾತಾವರಣನೇ ನಿರ್ಮಾಣ ಮಾಡದೇನೆ ನಮ್ಮನ್ನ ದೂರ ಇಟ್ಟು ಅವರೊಬ್ಬರೇ ಏಕಚಕ್ರಾಧಿಪತ್ಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಈ ಪತ್ರಿಕಾ
ರೀತಿಯಲ್ಲಿ ಈ ಖಜಾಂಚಿಯವರನ್ನು ಗಣನೆ ತೆಗೆದುಕೊಂಡು ಎಲ್ಲ ಪದಾಧಿಕಾರಿಗಳನ್ನ ಸಮ್ಮತದಿಂದ ಅಪಾಯಿಂಟ್ ಮಾಡಿ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಲಿ, ಮುಂದೆ ಎಲ್ಲ ನೌಕರರಿಗೆ ಒಳ್ಳೇದಾಗ್ಲಿ, ಈ ಎಲ್ಲ ಅನುಕೂಲಗಳು ಸರ್ಕಾರ ಮಟ್ಟದಿಂದ ನೌಕರರಿಗೆ ಸಿಗಲಿ ಅನ್ನೋದು ನಮ್ಮೆಲ್ಲರ ಆಶಯ. ಬೈಲಾ ಇವರು ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಆ ಬೈಲಾ ರೀತಿಯಲ್ಲೇ ನಾನು ನಡ್ಕೊಂಡು ಹೋಗ್ತೀನಿ, ಯಾರು ಪ್ರಶ್ನೆ ಮಾಡೋಂಗಿಲ್ಲ. ಮತ್ತೆ ಏನಕ್ಕೆ ಇದು ಈ ನೌಕರ
ಇತಿಹಾಸ ಮತ್ತು ಈ ದೇಶದಲ್ಲಿ ಸಂವಿಧಾನಕ್ಕೆ ಅಪಾರವಾದ ಗೌರವ ಇದೆ ಅನ್ನೋದ್ರ ಸಂಕೇತ ಅದು. ಹಿಂಗ ಆಯ್ಕೆ ಆಗಿರುವಂಥ ವ್ಯಕ್ತಿನ ಅವ್ರು ಇವತ್ತವರೆಗೂ ಕೂಡ ಒಂದು ಗಣನೆಗೆ ತಗೊಳ್ತಾ ಇಲ್ಲ ಅಂತ ಸುದ್ದಿ ಕೇಳಿ ನಿಮ್ ನಿಜವಾಗ್ಲೂ ನಮಗೆಲ್ಲ ಆಘಾತ ಆಗಿದೆ. ಏನಪ್ಪ ಇದು, ನಾವು ನೌಕರರುಗಳು ಅಂದಮೇಲೆ ನಾವು ಯಾವತ್ತೂ ನೌಕರರ ಮನೋಭಾವ ಇರಬೇಕು. ನಮ್ಮಲ್ಲಿ ನಮ್ಮ ಧರ್ಮದ್ದು ಜಾತಿದು ಏನು ಇರೋಕೆ ಹೋಗ್ಬಾರ್ದು. ಆ್ಯಕ್ಚುಲಿ ನೌಕರರು ಇರೋದು, ನೌಕರರು ಅಂದ್ರೆ ಸೇವಕರಷ್ಟೇ, ಜನರ ಸೇವಕರು. ಇಲ್ಲೇ ನಮ್ಗೆ ಈ ಥರ ಸಂಕುಚಿತ ಮನೋಭಾವ ಇದ್ರೆ ನಮ್ಮ ಕಚೇರಿಗಳಲ್ಲಿ ಯಾವ ಥರ ಮಾಡ್ತೀವಿ ನಾವು?
ಇವು ಹೋಗ್ಬೇಕು ಅನ್ನೋದು ಸಂವಿಧಾನದ ಆಶಯ. ನಮ್ಮ ಮನವಿ ಏನು ಅಂದ್ರೆ, ಪ್ರಜಾಪ್ರಭುತ್ವ ರೀತಿಯಲ್ಲಿ ಆಯ್ಕೆ ಹೆಂಗಾಗಿದಾರೋ, ಸಂವಿಧಾನಾತ್ಮಕ ನಿಯಮಾವಳಿಗಳ ಪ್ರಕಾರವೇ ಚುನಾವಣೆಯಲ್ಲಿ ಹೆಂಗ ಆಯ್ಕೆ ಆಗಿದಾರೋ, ಈ ದೇಶದಲ್ಲಿ ಸಾಮಾಜಿಕ ನ್ಯಾಯವನ್ನು ಎತ್ತಿಡಿಬೇಕಾದ್ದು ಕೂಡ ಅಷ್ಟೇ ಅತ್ಯಗತ್ಯ ಇದೆ. ಇಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಅಭಿವ್ಯಕ್ತಿ ಸ್ವತಂತ್ರ ಇದೆ. ವಿರೋಧ ಪಕ್ಷದವನಾಗ್ಲಿ ವಿರೋಧ ಮಾಡೋನ್ನು ಕೂಡ ನಾವು ಗೌರವಿಸಬೇಕು. ಒಬ್ಬ ಪ್ರಜ್ಞಾವಂತ ವ್ಯಕ್ತಿ ಸಾಯೋವರೆಗೂ ಸ್ಟೂಡೆಂಟು. ನಾನು ಅನ್ನೋ ಸಂಸ್ಕೃತಿ ಇಲ್ಲಿ ವರ್ಕೌಟ್ ಆಗಲ್ಲ. ನಾವು ಅನ್ನೋ ಸಂಸ್ಕೃತಿ ಬೆಳೆಸಬೇಕಾದಂಥದ್ದು. ಎರಡೋ ಮೂರೋ ಡಿಪಾಸಿಟ್ ಅಂದ ಫೈಟಿಂಗ್ ಕೊಟ್ಟಿದ್ದಾರೆ. ಆ ತಂಡದಲ್ಲಿ ಅಧ್ಯಕ್ಷರು ಗೆದ್ದಿದ್ದಾರೆ, ಈ ತಂಡದಲ್ಲಿ ಖಜಾಂಚಿ ಗೆದ್ದಿದ್ದಾರೆ. ಅಳಿ ನೋಡಿದ್ರೆ ಭಾರಿ ಅಜಗಜಾಂತರವಾಗಿ ಕೂತಿದೆ. ಇದೇನಿದು? ಇದನ್ನ ಬಗೆಹರಿಸ್ಕೋಬೇಕು ಅಂದ್ರೆ ಇಲ್ಲ ಲೈಕ್ ಮೈಂಡೆಡ್ನೆಸ್ ಇರಬೇಕು. ಚುನಾವಣೆ ಆಗೋವರೆಗೂ ಅಷ್ಟೇ, ಆ ತಂಡ ಈ ತಂಡ. ಚುನಾವಣೆ ಆದ್ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಇಷ್ಟೇ ಇರಬೇಕು. ಮಾನ್ಯ ಅಧ್ಯಕ್ಷರು ಖಜಾಂಚಿಯವರ ಒಪಿನಿಯನ್ನು ಪರಿಗಣಿಸ್ಕೋಬೇಕು. ಇವಾಗ ಇವರು ಕೃಷ್ಣೇಗೌಡರು ಇದ್ದಾರೆ.
ಫೋಟೋ ಸೇರಿಸಿ ನನಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲೇ ಅವರು ಈ ಎಲ್ಲ ಕಾರ್ಯ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ಅವ್ರನ್ನ ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ.